ಆಯ್ತಲ್ಲ ನನ್ನ ಫೋನಲ್ಲಿ.
ಹೊರಗೆ ಬಾ
ಯಾವ್ದು ಗಟ್ಟಿ?
ಸ್ವಾಮಿ, ವಿಡಿಯೋ ಮಾಡ್ಕೊಡ್ತೀನಿ ನಾನು ನಿನ್ನ.
ಹಾಂ, ಎಂತಕ್ಕೆ ಮಾಡ್ಕೊಂಡು ಕೊಡು.
ನನ್ನ ಡೆಕೋರೇಷನು. ಹಾಂ,
ಅರಿ ನಂಗೆ ಭಯ ಆಗುತ್ತೆ ಕಣ್ಣರಿ.
ಆ ಕಡೆ ಹೋಗಿ, ಇದು ಸ್ಪಾರ್ಕ್ ಆಗುತ್ತೆ. ಓಡಿಸ್ತೀನಿ.
ಅರಿ ಅರಿ ನಂಗೆ ಭಯ ಆಗುತ್ತೆ ಕಣ್ಣರಿ, ಕಚ್ಚರಿ. ಏ ಭಯ ರೀ.
ಕಚ್ಚಮ್ಮ, ನಾನು ಕಚ್ಚದ, ನೀನು ಕಚ್ಚ ಹಿಡ್ಕ ಅದ್ರ ಮೇಲೆ ಅಷ್ಟೇ. ಕಾಣುತ್ತೆ ನೋಡಿ, ಹೆಂಗೆ ಕಾಣ್ತಿದೆ ಹಿಂಗೆ ಬಬ್ಲು.
ಏ ಇರ ಇರ ಬಬ್ಲು ಎಳಿತಾರೆ.
ಬಬ್ಲು ಗೀ ರೈಸ್ ಕಣ.
Hi friends, welcome back to our new vlog. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಕೂಡ ಆರಾಮಿದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ತಮ್ನೇಲ್ ನೋಡಿದ ತಕ್ಷಣ ಗೊತ್ತಾಗಿರುತ್ತಲ್ವ ಫ್ರೆಂಡ್ಸ್, ಅಫ್ಕೋರ್ಸ್ ನನ್ನ ಬರ್ತಡೇ ವ್ಲಾಗ್ ಆಗಿರುತ್ತೆ. ಸೊ ಸಿಂಪಲಾಗಿ ಸೆಲೆಬ್ರೇಷನ್ನ ಮಾಡ್ಕೊಂಡ್ವಿ. ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಯಾವ ರೀತಿ ಸೆಲೆಬ್ರೇಟ್ ಮಾಡ್ಕೋತಾರ ನೋಡಿ, ಅದೇ ರೀತಿಯೇ. ಯಾವುದೇ ರೀತಿ ಗ್ರ್ಯಾಂಡ್ ಸೆಲೆಬ್ರೇಷನ್ ಕೂಡ ಇರಲಿಲ್ಲ. ಇನ್ನು ಎಲ್ಲರೂ ಕೂಡ ಫ್ರೆಶ್ ಅಪ್ ಆಗಿಬಿಟ್ಟು ಮನೇಲಿ ಪೂಜೆನ ಮುಗಿಸ್ಬಿಟ್ಟು ಅಲ್ಲೇ ನಿಯರಾಗಿರೋ ಶಾರದಾಮ್ಮನ ದೇವಸ್ಥಾನಕ್ಕೆ ಅಂತ ಬಂದ್ವಿ. ಸೊ ನಾವು ಪ್ರತಿ ಸಲನೂ ಕೂಡ ಇಲ್ಲಿಗೆ ಬರೋದು, ಇಲ್ಲ ದೇವಿರಮ್ಮನ ದೇವಸ್ಥಾನಕ್ಕೆ ಹೋಗ್ತೀವಿ. ಸೊ ಇವತ್ತು ನಮ್ಮನೆಯವ್ರಿಗೆ ಕೆಲಸ ಇರೋ ಕಾರಣದಿಂದ ನಾವು ಇಲ್ಲೇ ನಿಯರಾಗಿರೋ ಶಾರದಾಮ್ಮನ ದೇವಸ್ಥಾನಕ್ಕೆ ಬಂದ್ವಿ. ಇನ್ನು ತಾಯಿಗೆ ನವರಾತ್ರಿ ಪೂಜೆ ಅಲ್ವಾ, ಸೊ ಹಂಗಾಗಿ ಬ್ರಹ್ಮಚಾರಿಣಿ ಅಲಂಕಾರನೂ ಕೂಡ ಮಾಡಿದರು. ಕಣ್ಣು ಮನ ಸಾಲದು ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ನಾವು ಪ್ರತಿ ಸಲನೂ ಕೂಡ ಈ ಕಡೆ ಹೋದರೆ ಆ ಕಡೆ ನೋಡ್ದಲೇ ಬರೋದಿಲ್ಲ ದೇವಸ್ಥಾನದ ಕಡೆ. ಇನ್ನು ಕುಂಕುಮಾರ್ಚನೆ ಮಾಡಿಸೋಣ ಅಂತೇಳಿ ರಸೀದಿನ ಬರೆಸ್ತಾ ಇದ್ವಿ. ಸೊ ಅವರು ನವರಾತ್ರಿ ಅಲ್ವಾ, ಕುಂಕುಮಾರ್ಚನೆ ನಾವು ಮಾಡಲ್ಲ, ಇನ್ನು ಸಹಸ್ರನಾಮಾರ್ಚನೆ ಇರುತ್ತೆ, ಸೊ ಅದಕ್ಕೆ ಬರ್ಸಿ ನೀವು ಅಂತ ಹೇಳಿದ್ರು. ಸ್ವಲ್ಪ ಲೇಟ್ ಆಗುತ್ತೆ ಕೂಡ ಪೂಜೆನೂ ಕೂಡ, ನಿಮಗೆ ಒಂದು ಗಂಟೆಗೆ ಪ್ರಸಾದ ಸಿಗುತ್ತೆ ಅಂತ ಹೇಳಿದರು. ಸರಿ ಮೇಡಮ್ ಆಯಿತು, ನೀವು ಆವಾಗಲೇ ಕೊಡಿ, ನಾವು ಆಮೇಲೆ ಬಂದು ಇಸ್ಕೋತೀವಿ ಅಂತ ಹೇಳಿದ್ವಿ. ಸರಿ ಅಂತ ಹೇಳ್ಬಿಟ್ಟು ರಸೀದಿನ ತಗೊಂಡು ಒಳಗಡೆ ಕೊಟ್ಟು ಪೂಜೆನೂ ಕೂಡ ಮಾಡಿಕೊಂಡು ಮನೆಗೆ ಅಂತ ಬಂದ್ವಿ. ಇನ್ನು ಮನೆಗೆ ಬಂದಾಗ ಟೈಮು ಆಲೇ ಹತ್ತುವರೆ ಆಗಿತ್ತು.
ಹಾಂ,
ಯಾಕೋ ಚೈತ್ರನೇ ಕಣ್ಣಿ ಕಟ್ಟಿ ಹೇಳಿ ರಾತ್ರಿ ನನ್ನ ಫ್ರೆಂಡ್.
ಯಾಚೈತ
ಬಿಡು, ಬಿಚ್ಚಬಾರ್ದು ಗುಡ್ಡಿಲಿ. ಹ್ಞೂ ಅಲ್ಲಿ ನೋಡು, ಅಲ್ಲಿ ನೇ ಇಲ್ಲಿ ನೋಡು ಸ್ವಾಮಿ, ಸೀತಾ ಆದಂಗೆ ಆಯ್ತಾ ಅಂತ.
ಮಧ್ಯಾಹ್ನ ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್, ಹಂಗಾಗಿ ಸಂಜೆ ಮೇಲೆ ನಾನು ಕಂಟಿನ್ಯೂ ಮಾಡಿದ್ದೀನಿ. ಸೊ ನಮ್ಮನೆಯವರು ಚಿಕ್ಕದಾಗಿ ಡೆಕೋರೇಷನ್ ಮಾಡ್ಕೊಡ್ತೀನಿ ಸುಮ್ಮನಿರಮ್ಮ, ಚೆನ್ನಾಗಿ ಕಾಣುತ್ತೆ ಇದು ಅಂತೇಳಿ ಮಾಡ್ತಾಯಿದ್ದಾರೆ.
ಸ್ಟಿಕ್ಕರ್ ಎಲ್ಲ ಬಿದ್ದೋಯ್ತಲ್ಲ ಸ್ವಾಮಿ. ಏನು
ತಂತಿ ಬರ್ತಾನೆ ನೋಡಿ. ಏನವ?
ಇದೆಲ್ಲ ಮಾಡ್ಕೋಬೇಕು, ಇದು ಮಾಡ್ತಿದ್ದೀಯ.
ಅವತ್ತು ನಾನು ಏನು ಕೇಳು, ಅವತ್ತು ಬಬ್ಲುಗೆ ರಾಖಿ ಕಟ್ಸೋಕ್ಕೆ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದೆ, ನಂಗೆ ನಿಜ ಬರಲಿಲ್ಲ ಅದು.
ಹ್ಞೂ ಏನು?
ಸುಮ್ಮನೆ ಏನೋ ಮುಚ್ತಾರ ಕಟ್ಟಿ, ಆದರೂ ಅದು ಚೆನ್ನಾಗಿ ಬರಲಿಲ್ಲ. ಅದಕ್ಕೆ ಕೆಲಸಗಾರರು ಕೆಲಸಗಾರರು ಅಂತ ಹೇಳೋದು. ಏನಂತೀಯ ಚಿನ್ನಿ?
ಹಾಂ,
ನೀರು ಚೆಲ್ಲಿದನ್ ಕಣೆ, ಕ ಜಾರ್ ಗೀರ್ ಬಿದ್ಬಿಟ್ಟನು.
ನಾನು ನಿನ್ನ ವೀಡಿಯೋ ಮಾಡಿಕೊಡ್ತೀನಿ ಸ್ವಾಮಿ, ವೀಡಿಯೋ ಮಾಡಿಕೊಡ್ತೀನಿ ನಾನು ನಿನ್ನ ನನ್ನ ಡೆಕೋರೇಷನು.
ಹಾಂ, ಎಂತಕ್ಕೆ ಮಾಡ್ಕೊಂಡು ಕೊಡು,
ಹಾಂ, ಅಪ್ಲೋಡ್ ಮಾಡ್ತೀಯಾ?
ಮಾಡಿಕೊಡರಿ. ಅಪ್ಲೋಡ್ ಮಾಡಿರ ಆಯ್ತಾ?
ಹಾಂ, ಮಾಡ್ಬೋದಾ? ವೀಡಿಯೋ
ಶಾರ್ಟ್ಸಿಗೆ ಹಾಕ್ಬೋದು, ಹಾಕು ಮೋಸ್ಟ್ಲಿ.
ಸ್ಪೀಡ್ ಮಾಡಿ ಕೆಲಸ ಮಾಡೋದು ನಾನು ಮಾಮೂಲಿ ಮಾಡಿರ್ತೀನಿ.
ಹ್ಞೂ ಹ್ಞೂ
ಅದು ನೀನು ಸ್ಪೀಡ್ ಕತ್ರಿ ತರ ಮಗನೇ.
ಹಾಯ್ ಪಪ್ಪ,
ಹಾಂ ಹೇಳಿ.
ಚೆನ್ನಾಗಿದೆ ಇದು ಬಟ್ಟೆ ಅಲ್ಲ, ಪೀಚ್ ಕಲರು.
ಸಾಕಾಗಿ ಕಟ್ ಮಾಡೋಕೆ ಬಿಡಲಿ. ಹೇಳಿ ಕೇಳಿಸ್ತಾ ಬಬ್ಬಿ?
ಏ ಕತ್ರಿ ಅಲ್ಲಿ ಇದ್ರ ಪಾತ್ರೆ ಸ್ಟ್ಯಾಂಡಲ್ಲಿದೆ ನೋಡರಿ.
ಇನ್ನು ಫೈನಲ್ ಡೆಕೋರೇಷನ್ ಲುಕ್ ಈ ರೀತಿ ಇದೆ. ತುಂಬ ಸಿಂಪಲಾಗಿ ಮಾಡಿದರು. ನಾನು ಎಂತ ಕರಿ, ನಾವೇನು ಸಣ್ಣ ಮಕ್ಕಳ, ನೀನೊಂದು ಸಣ್ಣ ಮಕ್ಕಳಾದರೆ ಖುಷಿ ಇರುತ್ತೆ, ನಮಗೇನು ಬೇಡ ಇದೆಲ್ಲ ಅಂತ ಅಂದೆ. ಸೊ ಚೆನ್ನಾಗಿದೆ ಸುಮ್ಮನಿರಮ್ಮ ಸಿಂಪಲಾಗಿ ಅಂತ ಹೇಳಿಬಿಟ್ಟು ಮನೇಲೇ ಇತ್ತು ಕ್ಲಾತ್ ಇದು ಡೆಕೋರೇಷನಿಂದು. ಸೊ ಹಂಗಾಗಿ ಮಾಡಿದ್ರು.
ಹ್ಞೂ ಆ ಕಡೆ ಹೋಗಿ, ಇದು ಸ್ಪಾರ್ಕ್ ಆಗುತ್ತಲೇ.
ಅರಿ ನಂಗೆ ಭಯ ಆಗುತ್ತೆ ಕಣ್ಣರಿ.
ಓಡಿಸ್ತೀನಿ.
ಅರಿ ಅರಿ ನಂಗೆ ಭಯ ಆಗುತ್ತೆ ಕಣ್ಣರಿ, ಕಚ್ಚರಿ. ಏ ಭಯ ರೀ.
ಕಚ್ಚಮ್ಮ, ನಾನು ಕಚ್ಚದ ನೀನು ಕಚ್ಚ, ಹಿಡ್ಕ ಅದ್ರ ಮೇಲೆ ಅಷ್ಟೇ, ಅದ್ರ ಮೇಲೆ ಹಿಡ್ಕ ಒಂದು ನಿಮಿಷ ಅಷ್ಟೇ ಬಿಡು.
ಬಬ್ಲು ಈ ಕಡೆ ಬಾ.
Happy birthday to you, happy birthday to you, happy birthday to you dear mom, happy birthday to you, may a good God bless you.
day to ನಿಧಾನ. Happy birthday to you Ashamu, happy birthday to you, happy birthday to you.
ಅದು ನಮ್ಮ ಕ್ಲಾಸಲ್ಲಿ ಹೇಳಿರ್ತಾರೆ ಕಣಪ್ಪ.
ತೆಗಿಲ್ಲ ಇದು, ಇದು ತೆಗಿಲ್ಲ, ಇಲ್ಲೇ ಇಟ್ಟಿದ್ನಲ್ಲ.
ಎಲ್ಲಿ ಚಾಕಿಲ್ಲಿ? ಹಾಂ ಬಬ್ಲು ಚಾಕಿಲ್ಲ ಎಲ್ಲಿ ಮಗನೇ?
ಅಲ್ಲೇ
ಚಿನ್ನಿ ಅಲ್ಲೇ ನೋಡಿ ತಗೊಳ್ಳಿ.
ಈಗ ಕಟ್ ಮಾಡಬೇಕಾರೆ
ಚಿನ್ನಿ ನಾನು ಹೇಳಿದ್ದೀನಿ ತಲೆಗಿಲೆ ಮೇಲೆ ಹೊಡಿಯೋಂಗಿಲ್ಲ
ಹಾ
ಏಯ್ ಏಯ್, ಕೇಕ್ ಮೇಲೆ ಕೆಡವಲ್ಲ ತಬರೇ.
ಸರಿ,
ಅಲ್ಲ. ಯಾರಾದ್ರೂ ಇದನ್ನ ಕಚ್ತಾರ ತಾನೆ ಹಾಕ್ಬೇಕಾದ್ರೆ, ಅವ ಈಗ ಹಾಕ್ತಾರ?
ಕಟ್ ಮಾಡ್ಬೇಕು ನೋಡಿ ಎತ್ತಗ.
ಕಟ್ ಮಾಡ್ಬೇಕಾರೆ ಹಾಕೋದು.
ಈ ಕಡೆಗೆ ಬರೇ, ಈ ಕಡೆಗೆ ಬರೇ.
ಶೀತ ಆಯ್ತಾ ನಾವು?
ಹ್ಞೂ ಕಟ್ ಮಾಡೆ. ಹ್ಯಾಪಿ ಬರ್ಡೇ ಹೇಳ್ತೀನಿ. ಹ್ಯಾಪಿ ಕೊಡೆಯಲ್ಲಿ ಕೊಡೆಯಲ್ಲಿ ಬಿಡಿ
ಪ್ಲೀಸ್ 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 ಪಾ ಪ್ಲೀಸ್
ಹ್ಮ್ ಬಬ್ಲು ಕೋಲ್ಡ್ ಆಗುತ್ತೆ.
ಸುಮ್ಮನೆ.
ಪ್ಲೀಸ್ ಪ್ಲೀಸ್ ಪ್ಲೀಸ್, ನನಗೆ ಕೊಡ್ತಾನ.
Happy birthday.
To you, happy birthday to you.
Happy birthday to you.
ತಡಿತೀನಿ, ಆಮೇಲೆ ಹಾಕೊಂತೀರಿ. ಇರೇ ಇರೇ ಇರೇ.
ಬಿಡೆ ಸಾಕು, ಖಾಲಿ ಖಾಲಿ ಖಾಲಿ. ಅದು ಸುಮ್ಮನೆ ಅದು ಮೇಲಿಂದ ಬೀಳ್ತಾ ಇದ್ರೆ ಚೆನ್ನಾಗಿ ಕಾಣುತ್ತೆ ನೋಡಿ, ಹೆಂಗೆ ಕಾಣ್ತಿದೆ ಈಗ.
ಖಾಲಿ ಆಗಿಲ್ಲ, ಇನ್ನೂ ಐತೆ.
ಬಬ್ಲುನುವೆ ಬಬ್ಲುನುವೆ ಬಬ್ಲು ನಿಂದು ಬರ್ತಡೇನೆ, ಅದಕ್ಕೆ ತಿನ್ಸು.
ಏ ಇರ ಇರ ಬಬ್ಲು ಎಳಿತಾರೆ. ಬಬ್ಲು ಬಬ್ಲುದು ಬರ್ತಾರೆ.
ಇದು ತಿನ್ಸ್ಬೇಡ, ಸುಮ್ಮನೆ ಚಿನ್ನ ಸಾಕು, ಅದೆಲ್ಲ ಇದು ಹಾಳಾಗುತ್ತೆ. ಬೊಬ್ಬಣ್ಣ ಹೇಳಿದ್ ಕೇಳಲ್ವಾ?
ಅಲ್ಲಿ ಮೇಲಿಂದ ಎಷ್ಟು ಚೆನ್ನಾಗಿ ಬರ್ತದೆ ನೋಡಲ್ಲಿ.
ಆ ಕಡೆ ಹೊಡಿತಾರೆ ನಮ್ಮ, ಈ ಕಡೆ ಬಾರೆ.
ಕೊಡಿಲಿ.
ಕಾಣ ಇದು ನನ್ನ ಮನೆದು.
ಮನೆದ ಮನೆದು ನಾನು ನನ್ನ ತಲೆ ಮೇಲೆ ಬಲೂನ್ ಬಲೂನ್.
ಬಬ್ಲು ಮೇಲೆ ಇತ್ತ, ಕತ್ ಮೇಲೆ ಇತ್ತು, ಮುಖ ಎಲ್ಲ ಆಗೋಯ್ತು ರೀ. ಅವನಿಗೆ ಶೀತ ಆಗುತ್ತೆ ಕಣ್ಣರಿ, ಮೊದ್ಲೇ ಕೋಲ್ಡ್ ಐತೆ.
ಅಯ್ಯೋ ನಿನ್ನ.
ವರ್ಷ ವರ್ಷ ಒಂದು ಬಿಡ, ಖಾಲಿ ಇದೆ.
ಬಿಡು ಬಿಡು ಬಿಡು, ಡ್ರೈ ಆಗುತ್ತೆ ಬಿಡು. ಎತ್ಕೋ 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 ಬಬ್ಲು, ಎತ್ಕೋ.
ಏ ಬಿಡೆ, ಎತ್ಕೊಳ್ಳಿ ಈ ಕಡೆಗೆ.
ಬರ್ಪ ಬರ್ಪ ಎದ್ ಬರ್ಪ.
ಬಬ್ಲು ನೋಡ್ತಿದೆ ಅಂತ ಸವಿ ಅಲ್ಲ ಶಾಂಪೇನ ಹಂಗೆ ಒರೆಸ್ತೀಯಲ್ಲ.
ಬಾಬಾ ನೀ ಆ ಕಡೆ. ಅವನಿಗೆ ತಿನ್ಸಮ್ಮ,
ತಾ ಇಲ್ಲಿ ತಾ.
ತಿನ್ಸ್ಕ ಫಸ್ಟು ನೀನು.
ಹ್ಞೂ ನೀನು ದಿವಸ ಸಮಯ ನನಗೆ ಒಂಚೂರು ಸಿಂತೆ ಕೀಮು ಬೇಡ ನನಗೆ.
ಮಮ್ಮಿಗೆ ತಿನ್ಸು ಮಗನೇ ನೀನು. ಹ್ಞೂ ಬೈ ಕಡೆ. ನಿನ್ನ ಕೈಲಿ ಫಸ್ಟು.
ಎಲ್ಲಿ ಕಾಮಧೇನು ಗಣಪತಿ, ಕಾಮಧೇನು ಗಣಪತಿ ಇದೆಯಾ?
ಬೇಕ್ರಿ.
ಕಾಮಧೇನು ಬೇಕ್ರಿ ಇದೆಯಲ್ಲ, ಅಲ್ಲಿ ತಂದಿದ್ದ.
ಹ್ಞೂ ಚೆನ್ನಾಗಿಲ್ವಾ? ಅಲ್ಲೇ ತರೋದು. ಇತ್ಕ ಏಯ್ ಇತ್ಕ ಬರ ಬರ ಈ ಕಡೆ. ಎಲ್ಲ ಕೊಡ್ಲಿ ಬರಲ್ಲ.
ತಡಿ, ಈಗ ಸ್ಟಾರ್ಟ್ ಮಾಡ್ತೀನಿ.
ಓ.
ನೋಡಿ ಸರಿ ಇದೆಲ್ಲ.
ಅದಿರ್ಬೇಕು ಬಾ, ಬರ್ಡೇ ಬರಲೇ ಬರಲ್ಲ ಅಂದರೆ.
ಇಡ್ಲೇಬೇಕು ಕಣಮ್ಮ.
ಅಲ್ಲ ಮಗನೇ, ಅದು ಸರಿ ಮಾಡ. ಹಾಂ, ನಾನು ತಿನ್ಸ್ಬೇಕು ನನಗೆ. ಹ್ಯಾಪಿ ಬರ್ಡೇ ಡಿಯರ್.
ಇನ್ನು ನಮ್ಮ ಮನೆಯವರು ಟೋಪಿ ತಂದಿದ್ನಲ್ಲ, ಟೋಪಿ ಮಿಸ್ ಮಾಡಿಬಿಟ್ನಲ್ಲ ಅಂತ ಇದ್ರು. ನಾನು ಸುಮ್ಮನಿರಿ, ನಾವೇನು ಸಣ್ಣ ಮಕ್ಕಳ, ನೀನು ಒಳ್ಳೆ ಹೇಳ್ತೀಯಾ ಅಂತ ಹೇಳಿ ಅಂತ ಇದ್ದೆ. ಸೊ ಫನ್ ಇತ್ತು. ಚಿಕ್ಕದಾಗಿ ಸೆಲೆಬ್ರೇಷನ್ ಮಾಡೋದ್ರೂ ಕೂಡ ಸ್ವೀಟ್ ಮೆಮೊರಿ ಅಂತಲೇ ಹೇಳ್ಬೋದು.
ಬೈ ಕಡೆ
ಕೈಯಲ್ಲಿ ಖಾಲಿ ಆಯ್ತು.
ಬಾ ಬರ್ತೀನಿ.
ಬಾ ಮಗಳೇ, ತಿನ್ಸ್ಬರವ. ಏ ಹಿಂದೆ ಬರ.
ಗೋಡೆಗೆ.
ಬಿಡು, ಅದು ಡ್ರೈ ಆಗುತ್ತೆ ಬಿಡು, ಏನಾಗಲ್ಲ.
ಹ್ಞೂ ಮುಂದಕ್ಕೆ ಬಾ, ತಿನ್ನು. ಅದು ಫೋಟೋ ಫ್ಲಾಶ್ ಮಾಡ್ಕೊಂತೀನಿ ನಾನು.
ಇನ್ನು ಡೆಕೋರೇಷನ್ ಮಾಡಲಿಕ್ಕೆ ಬಲೂನು ಮತ್ತು ಕ್ಲಾತು, ತಂತಿ ಎಲ್ಲ ಯಾವಾಗಲೂ ಕೂಡ ನಮ್ಮ ಮನೇಲಿ ಇದ್ದೇ ಇರುತ್ತೆ. ಸೊ ಹಂಗಾಗಿ ಮಕ್ಕಳು ಬರ್ತಡೇ ಮಾತ್ರ ಬಂದಾಗ ಮಿಸ್ ಮಾಡ್ದಂಗೆ ಸ್ವಲ್ಪನಾದರೂ ಡೆಕೋರೇಷನ್ ಮಾಡೇ ಮಾಡ್ತೀವಿ.
Wish happy birthday.
ಬಾ ಎಲ್ಲ ನಿಂತ್ಕೊ, ಇಟ್ಕೊ ಬರೀ ಅವನ್ನ ರೀ, ಇಟ್ಕೊ ಬರ್ರಿ ಅವನನ್ನ.
ಬರ ಬಾ ಮಗನೇ.
ಈ ಕಡೆ ಬರಮ್ಮ.
ಹಂಗೆ ಫ್ಲಾಶ್ ಆಗುತ್ತಲ್ಲ, ಹಂಗೆ ಫ್ಲಾಶ್ ಮಾಡ್ಕೊಂಡು
ಒಂದು ನೋಡಿ ಬಂಗಡಿ ಹಾಯ್ ಮಾಡ. ಹಾಯ್, ಹ್ಯಾಪಿ ಬರ್ಡೇ ಮಮ್ಮಿ ಹೇಳು. ಹೇಳು, ಹ್ಯಾಪಿ ಬರ್ಡೇ ಮಮ್ಮಿ ಹೇಳು.
ಕ್ಲಾಪ್ಸ್ ಮಾಡೋದಲ್ಲ. ಹಾಂ, ಆಪು ಕೊಟ್ಟೆ ಶಾಮಿ ದೇವಡಿ ಸ್ವಾಮಿ.
ಹ್ಯಾಪಿ ಮುತ್ತ ಕೊಡು, ಮುತ್ತ ಕೊಡು. ಹಾಂ. ಜಾರು.
ಅಯ್ಯಪ್ಪ ದೇವ್ರು, ಇನ್ನೊಂದ್ಸಲ ಹೇಳು ಸ್ವಾಮಿ, ಇನ್ನೊಂದ್ಸಲ ಹೇಳುವ. ಹೌದಾ? ಯಾರ್ದು ಬರ್ಡೇ? ಯಾರು? ನಾನು ನಾನು ಯಾರವ? ಹಾಂ, ಅಶು ಅಮ್ಮ. ಇನ್ನೊಂದ್ಸಲಿ ಹೇಳೋಣೆ, ಇನ್ನೊಂದ್ಸಲಿ ಹೇಳೋಣೆ. ಯಾರ್ದು?
ನಿಂದು.
ಟೊಂಕು ಬಂಗುಡಿ, ಟೊಂಕು ಬಂಗುಡಿ,
Thank you.
ಟೊಂಕು ಮಗನೇ.
Thank you.
Balloon ಇಟ್ಕೋಬಾರ್ದು ಸ್ವಾಮಿ, ಕೇಳಿಸ್ತಾ ಹೇಳಿದ್ದು?
ಹ್ಮ್ ಹ್ಮ್ ಬಲನ್ ಬಲನ್ ಬಲ ಬಲನ್
ನಿಂತ್ಕೊಂತೀವಿ, ಯಾರು ಫೋಟೋ ತೆಗೀರಿ.
ಬಲ ಬಲ ಬಲ.
ಇನ್ನು ನಮ್ಮ ಮನೆಯವ್ರ ಹತ್ರ ವೀಡಿಯೋನ ತೆಗೆಸ್ಕೊತಾ ಇದ್ವಿ. ಸೊ ವೀಡಿಯೋನ ತೆಗೀರಿ ಸಾಕು ನೀವು, ನಾನು ಅಲ್ಲಿ ಫೋಟೋನ ಕ್ಲಿಕ್ ಮಾಡ್ಕೋತೀನಿ, ಸೊ ಸ್ಕ್ರೀನ್ಶಾಟ್ ಹೊಡ್ಕೋತೀನಿ ಅಂತ ಹೇಳಿ ಅಂದ್ನಲ್ಲ, ಸೊ ಹಾಗಾಗಿ ವಿಡಿಯೋದಲ್ಲೇ ಕವರ್ ಮಾಡ್ತಾಯಿದ್ರು.
ಮೇಕೆತ್ತು ಮೇಕೆತ್ತು, ನೀನು ಒಂಚೂರು ಮೇಕೆತ್ತು ಕೈ ಮಾಡು ಹಂಗೆ. ಕುತ್ತು ಕೊಡು ಶಮಂದ, ನೀಟ ಕೊಡು, ನೀಟ ಕೊಡೆ. ಹೆಂಗ್ ಕ್ಯಾಮ್ರಾ ಪೋಸ್ ಕೊಡುತ್ತೆ ಅನ್ಬೇಡ. ಹ್ಞೂ ಹ್ಞೂ ಹಂಗೆ ಇಟ್ಕಂದ್ರೆ ಇಟ್ಕೊಳ್ಳ.
ಹೀಗೆ ಸಾಕು ಬಂಗಾರಿ.
ಇನ್ನು ರಾತ್ರಿ ಊಟಕ್ಕೆ ಗೀ ರೈಸ್ ಮತ್ತು ಚಿಕನ್ ಚಾಪ್ಸ್ನ ಮಾಡಿದ್ದೆ. ಯಾಕೋ ಮೂಡೇ ಇರಲಿಲ್ಲ ಫ್ರೆಂಡ್ಸ್, ಯಾಕೆ ಅಂತಂದರೆ ಬಬ್ಲುಗೊಂದು ಸ್ವಲ್ಪ ಹುಷಾರಿರಲಿಲ್ಲ. ಬೆಳಗ್ಗೆ ಎಲ್ಲ ಫುಲ್ ಸೈಲೆಂಟ್ ಆಗಿಬಿಟ್ಟಿದ್ದ. ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಸ್ವಲ್ಪ ಆರಾಮಾದ. ಮತ್ತು ಕೇಕ್ನ ಕಟ್ ಮಾಡಾದಮೇಲೆ ಮತ್ತೆ ಜ್ವರ ಬಂದುಬಿಟ್ಟಿತ್ತು ಅವನಿಗೆ. ಸೊ ಹಂಗಾಗಿ ಯಾಕೋ ಇಂಟ್ರೆಸ್ಟೇ ಇರಲಿಲ್ಲ. ಬೆಳಗಿಂದ ಒಂದು ಸಪ್ಪಗಿದ್ದ, ಸ್ವಲ್ಪ ಆರಾಮಾದ ಅನ್ನೋ ಅಷ್ಟೊತ್ತಿಗೆ ಮತ್ತೆ ಅಲ್ಲೇ ಸ್ಟಾರ್ಟ್ ಆಗಿಬಿಡೋದು. ಸೊ ಹಂಗಾಗಿ ಏನು ಬೇಡ ರೀ ಅಂತ ಹೇಳಿದ್ದೆ. ಹಾಗೂ ನಮ್ಮ ಮನೆಯವರು ಇಲ್ಲ ಹೊರಗಡೆ ಹೋಗೋಣ ಬಾ, ಇಲ್ಲ ಅಂತಂದರೆ ಇಲ್ಲೇ ಏನಾದ್ರು ಮಾಡು ಅಂತ ಹೇಳಿದ್ರು ಅಂತ ಹೇಳಿಬಿಟ್ಟು ಗೀ ರೈಸು ಮತ್ತು ಚಿಕನ್ ಚಾಪ್ಸ್ನ ಮಾಡಿದ್ದೆ. ಸೊ ತುಂಬ ಸಿಂಪಲಾಗಿ ಮಾಡಿದ್ದೆ, ವಿಡಿಯೋ ಏನು ಮಾಡ್ಕೊಳ್ಳಿಕ್ಕೆ ಹೋಗಲಿಲ್ಲ, ಜಸ್ಟ್ ಸ್ವಲ್ಪ ಮಾಡ್ಕೊಂಡಿದ್ದೆ ಅಷ್ಟೇ. ಇನ್ನು ರಾತ್ರಿ ಊಟಕ್ಕೆ ಅಲ್ವಾ, ಹಾಗಾಗಿ ಇನ್ನು ಬೆಳಗ್ಗೆ ಸ್ಯಾಟರ್ಡೆ, ಸೊ ಹಾಗಾಗಿ ತಿನ್ನಲ್ಲ ನಾನ್ ವೆಜ್ಜು, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡಿದ್ದೆ. ಸೊ ಚಿಕನ್ ಫ್ರೈ ಕೂಡ ರೆಡಿ ಇತ್ತು, ಎರಡೂ ತುಂಬ ಚೆನ್ನಾಗಿತ್ತು ಟೇಸ್ಟು. ಸಿಂಪಲಾಗಿ ಮಾಡಿದ್ರೂ ಕೂಡ ಟೇಸ್ಟು ಕೂಡ ತುಂಬ ಚೆನ್ನಾಗಿತ್ತು. ಇನ್ನು ನಾವು ನಾವೇ ಅಲ್ವಾ, ಹಾಗಾಗಿ ಇಷ್ಟು ಮಾಡ್ಕೊಂಡ್ವಿ. ಇವತ್ತಿನ ವ್ಲಾಗ್ ಇಷ್ಟೇ. ಈ ವ್ಲಾಗ್ ಇಷ್ಟ ಆಯಿತು ಅಂತ ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ಇನ್ನು ಯಾರೆಲ್ಲ ನೋಡ್ತಾ ಇದ್ದೀರಾ ಹೊಸದಾಗಿ, ಸೊ ಅವರು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೊಂದು ಹೊಸ ವ್ಲಾಗ್ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.